ನಾವಿಟ್ಟಿರೋ ಬೇಡಿಕೆಗಳನ್ನ ಈಡೇರಿಸ್ತಿಲ್ಲ ಅಂದ್ರೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ. ಮುಂಬರುವ ಲೋಕಸಭಾ ಚುನಾವಣೆಗೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ರೈತರ ಶಕ್ತಿ ಏನು ಅಂತ, ಈ ರಾಜ್ಯದ 3 ಕೋಟಿ ರೈತರ ಶಕ್ತಿ ಏನು ಅಂತ ತೋರಿಸಬೇಕಾಗುತ್ತೆ.
ರೈತ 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 ಅನ್ನ ಕೊಡುವ ದಾತ.
ನಾವು ಸಿದ್ದರಾಮಯ್ಯನವ್ರನ್ನ ಹುಡಿಕೊಂಡು ಹೋಗೋದು, ಡಿಕೆ ಶಿವಕುಮಾರ್ ಹುಡುಕಿ ಹೋಗುವಂತ ಪರಿಸ್ಥಿತಿ ನಮ್ಗೆ ಏನು ಬಂದಿಲ್ಲ ಇನ್ನೂ. ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಅಲ್ಲೆಲ್ಲ ಹೋಗಿ ಯಾವ್ದೋ ಗೆಸ್ಟ್ ಹೌಸ್ ಅಲ್ಲಿ ಕಾಲ್ ಕಟ್ಕೊಂಡ್ ಬರುವಂತ ಇಲ್ಲಿ ಭ್ರಮೆನೇ ಇಲ್ಲ. ಮುಖ್ಯಮಂತ್ರಿಗಳನ್ನ ಹುಡುಕಿ ಹೋಗುವಂತ ಭ್ರಮೆ ನಮಗಿಲ್ಲ. ಮುಖ್ಯಮಂತ್ರಿಗಳು ನಮ್ಮನ್ನ ಹುಡುಕ್ಬೇಕೀಗ. ಯಾಕೆ ಅಂತಂದ್ರೆ ಮಾರ್ಚಿಗೆ ಲೋಕಸಭೆ ಚುನಾವಣೆ ಅನೌನ್ಸ್ ಆಗುತ್ತೆ. ಲೋಕಸಭೆ ಚುನಾವಣೆ ಆಗಸ್ಟ್ ಒಳಗಡೆ ಅನೌನ್ಸ್ ಆಗಷ್ಟರೊಳಗಡೆ ನಾವಿಟ್ಟಿರೋ ಬೇಡಿಕೆಗಳನ್ನ ಈಡೇರಿಸ್ತಿಲ್ಲ ಅಂದರೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಇವತ್ತಿಂದ. ಮುಂಬರುವ ಲೋಕಸಭಾ ಚುನಾವಣೆಗೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ರೈತರ ಶಕ್ತಿ ಏನು ಅಂತ, ಈ ರಾಜ್ಯದ 3 ಕೋಟಿ ರೈತರ ಶಕ್ತಿ ಏನು ಅಂತ ತೋರಿಸ್ಬೇಕಾಗುತ್ತೆ. ನಾವು ಸಿದ್ದರಾಮಯ್ಯನವ್ರನ್ನ ಹುಡಿಕೊಂಡು ಹೋಗೋದು, ಡಿಕೆ ಶಿವಕುಮಾರ್ ಹುಡುಕಿ ಹೋಗುವಂಥ ಪರಿಸ್ಥಿತಿ ನಮಗೇನು ಬಂದಿಲ್ಲ ಇನ್ನೂ. ನಾವು ಯಾವುದೂ ನ್ಯಾಮಿನಿ ಮಾಡ್ಕೋಬೇಕಾಗಿಲ್ಲ. ಈ ಒಕ್ಕೂಟದಲ್ಲಿರೋರು ಯಾವುದೇ ಥರದ ಸರ್ಕಾರದ ಆಮಿಷಕ್ಕೆ ನಾವು ಒಳಗಾಗುವಂಥದ್ದೇನಿಲ್ಲ. ರಾತ್ರಿ ಸ್ಟ್ರೈಕ್ ಮಾಡಿ, ಬೆಳಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಮುಖ್ಯಮಂತ್ರಿಗಳ ಮನೇಲಿ, ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳ ಮನೇಲಿ ತಪ್ಪಾಯ್ತು ಸ್ವಾಮಿ, ನಮ್ಮ ಕಾರ್ಯಕರ್ತರು ಸ್ಟ್ರೈಕ್ ಮಾಡಿದ್ರು ಅಂತೇನು ಹೇಳುವಂಥ ಅವಶ್ಯಕತೆ ಇಲ್ಲ. ನಾವು ರಿಯಲ್ ಆಗಿ ಏನು ಮಾಡ್ತೀವಿ ಅದೇನೆ. ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಅಲ್ಲೆಲ್ಲ ಹೋಗಿ ಯಾವುದೋ ಗೆಸ್ಟ್ ಹೌಸಲ್ಲಿ ಕಾಲು ಕಟ್ಕೊ ಬರುವಂಥ ಇಲ್ಲಿ ಭ್ರಮೆನೇ ಇಲ್ಲ. ನಮ್ಮ ಹಿರಿಯವರು, ಮೂಲ ಉತ್ತರ ಕರ್ನಾಟಕದ ಹಿರಿಯ ಹೋರಾಟಗಾರರುಗಳು, ನಾವಾಗಲೇ ಕಳೆದ 2 ತಿಂಗಳಿಂದನೂ ರೂಪುರೇಷೆ ಮಾಡಿ ಈ ರಾಜ್ಯನ ಸಂರಕ್ಷಣೆ ಮಾಡೋದಕ್ಕೆ, ಈ ರಾಜ್ಯದ ರೈತರನ್ನ ಸಂರಕ್ಷಣೆ ಮಾಡೋದಕ್ಕೆ ಯಾವ ರೀತಿ ಮಾಡಬೇಕು ಆ ಪ್ಲ್ಯಾನೆಲ್ಲ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ದೀವಿ. ಏನೂ ಪ್ಲ್ಯಾನ್ ಮಾಡ್ಕೊಳ್ಳದೆ ಬಂದು ಮೈಸೂರು ಮಹಾರಾಜರು ಕಟ್ಟಿರುವಂಥ ಗೆಸ್ಟ್ ಹೌಸ್ನಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡೋಕ್ಕೆ, ಪಾಪ ನಿಮ್ಮನ್ನು ನೆಚ್ಕೊಳ್ಳಿಕ್ಕೋ ಇಲ್ಲ ಪ್ರಚಾರ ತಗೊಳ್ಳಿಕ್ಕೋ ಇಲ್ಲಿ ಬಂದು ಮಾಡ್ತಾಯಿಲ್ಲ. ಅರ್ಥ ಆಯ್ತಾ ಸರ್? ನಾವಾಗಲೇ 3 ತಿಂಗಳಿಂದನೇ ನಾವು ಈ ರಾಜ್ಯ ಒಕ್ಕೂಟ ಮಾಡಬೇಕು ಅಂತೇಳಿ ಮಾಡಿದ್ವಿ. ನಮ್ಮ ಬೀರಪ್ಪ ಅಜ್ಜನವರು 6 ತಿಂಗಳಿಂದನೇ ಒಂದು ಕನಸು, ಇದು ನಮ್ಮ ಕನಸು, ನಂಜುಂಡಸ್ವಾಮಿಯವ್ರ ಕನಸು ನನಸಾಗಬೇಕು ಅಂಥೇಳಿ 6 ತಿಂಗಳಿಂದ ಸತತವಾಗಿ ನಮ್ಮ ಬೀರಪ್ಪ ಅಜ್ಜ ಅವರು, ಇಡೀ ಎಲ್ಲ ಉತ್ತರ ಕನ್ನಡದ ಮುಖಂಡರುಗಳು ಮಾಡಿದ್ದೀವಿ ಸರ್. ನಾವು ಸುಮ್ಮನೆ ಬಂದು ಇವತ್ತು ಮಾಡಿಲ್ಲ ಸರ್. ಪದಗ್ರಹಣನ ಮೈಸೂರಿನಲ್ಲೇ ಮಾಡಬೇಕು. ಮೊದಲನೇ ರಾಜ್ಯ ನಮ್ಮ ಮೈಸೂರು, ನಮ್ಮ ರಾಜ್ಯಕ್ಕೆ ರಾಜಧಾನಿ ಕೊಟ್ಟಂಥ ಒಂದು ಸ್ಥಾನ ಮೈಸೂರು ಮಹಾರಾಜರ ಸ್ಥಾನ ಅಂಥೇಳಿ ನಾವಿಲ್ಲಿ ಮಾಡಬೇಕು ಅಂತೇಳಿ ಮಾಡಿದ್ವಿ. ನಮ್ಮ ಕೆಲವು ಎಲ್ಲ ಮುಖಂಡರು ಹುಬ್ಬಳ್ಳಿನಲ್ಲಿ ಮಾಡಬೇಕು, ಧಾರವಾಡದಲ್ಲಿ ಮಾಡಬೇಕು, ಎಲ್ಲರಿಗೂ ಸೆಂಟ್ರು ಅಂತ ಹೇಳಿದ್ರು. ಇಲ್ಲ ಇಲ್ಲ, ಮಿಕ್ಕಿದ ಕಾರ್ಯಕ್ರಮ ನೀವೆಲ್ಲರ ಮಾಡಿ, ಪದಗ್ರಹಣನ ಮೈಸೂರಿನಲ್ಲೇ ಮಾಡಬೇಕು ಅಂತೇಳಿ ನಾವು ನಮ್ಮ ಕೋರಿಕೆ ಪ್ರಕಾರವಾಗಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಕನ್ನಂಬಾಡಿ ಕಾವೇರಮ್ಮನ ಆಶೀರ್ವಾದ ಬೇಕು ಅಂತೇಳಿ ನಾವು ಇಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ.